ಭಾಷಣ ಕೌಶಲದಿಂದ ಏನು ಲಾಭ ಅಂದರೆ, ನಾವು ಯಾವುದೇ ಕ್ಷೇತ್ರದಲ್ಲಿರಲಿ, ನಾವು ಮಾತುಗಾರಿಕೆಯಿಂದ ಇನ್ನೊಬ್ಬರ ಮನಸ್ಸನ್ನು ಒಲಿಸಲಾಗಲಿ, ಇನ್ನೊಬ್ಬರಿಗೆ ಆ ಒಂದನ್ನು ಅರ್ಥ ಮಾಡಿ ಆ ಒಂದು ಕಲಿಕಾಂಶವನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ನಮಗೆ ಉತ್ತಮವಾದಂಥ ಸಂವಹನ ಒಂದು ಕಲೆ ಗೊತ್ತಿರಬೇಕಾಗಿರುತ್ತೆ. ಈ ಒಂದು ಭಾಷಣ ಕಲೆಯಿಂದ ನಾನೇನು ಲಾಭ ಮಾಡ್ಕೊಳ್ತೀನಿ ಅಂದರೆ, ನನ್ನ ವೃತ್ತಿ ಶಿಕ್ಷಕ ವೃತ್ತಿ ಆಗಿರೋದ್ರಿಂದ ನಾನು ಮಕ್ಕಳಿಗೆ ಉತ್ತಮವಾದಂಥ ಪಾಠ ಬೋಧನೆಯನ್ನು ಮಾಡಲು, ಕಲಿಕಾಂಶವನ್ನು ಉತ್ತಮ ರೀತಿಯಲ್ಲಿ ಅರ್ಥೈಸುವಿಕೆ ಮಾಡುವಲ್ಲಿ ಮತ್ತು ನನ್ನ ಒಂದು ಕಲಿಕಾರ್ಥಿಯನ್ನು ಪ್ರಬುದ್ಧಳನ್ನಾಗಿ ಮಾಡುವಲ್ಲಿ ನನಗೆ ಬಹಳ ಉಪಯೋಗ ಆಗುತ್ತೆ. ನನಗೆ ಎಷ್ಟೇ ಕಲಿಕಾಂಶದ ಅರಿವಿದ್ದರೂ ಅದನ್ನು ರವಾನೆ ಮಾಡುವಲ್ಲಿ ನಾನು ಮಾತುಗಾರಿಕೆ ಕಲಿಯಲಿಲ್ಲ ಅಂದರೆ ಎಡವುತ್ತೀನಲ್ಲಿ. ಉತ್ತಮ ಮಾತುಗಾರಿಕೆ ಇದ್ದಾಗ ಪ್ರತಿಯೋರ್ವ ವಿದ್ಯಾರ್ಥಿಗೂ ಅದು ಮನಮುಟ್ಟುವಂತೆ ಮತ್ತೆ ಆ ಒಂದು ತರಗತಿ ಕೋಣೆಯ ಪ್ರಕ್ರಿಯೆ ಆಸಕ್ತಿದಾಯಕವಾಗಿ ಇರುವಂತೆ ನೋಡಿಕೊಳ್ಳಲು ಸಹಾಯಕ ಆಗತ್ತೆ. ಅದ್ರ ಜೊತೆಗೆ ಮಾತುಗಾರಿಕೆಯಿಂದ.
ಭಾಷಣ ಕಲೆ, ಭಾಷಣ ಮಾಡುವುದರಿಂದ ಜನಗಳನ್ನ ಇಂಪ್ರೆಸ್ ಮಾಡ್ಬೋದು, ನೆಕ್ಸ್ಟು ಲೀಡ್ರಾಗಿ ಬೆಳಿಬೋದು. ನಿರರ್ಗಳವಾಗಿ ಭಾಷಣ ಕಲಿಬೇಕು ಅಷ್ಟೇ ಬಂದಿರೋದು.
ಭಾಷಣ ಕೌಶಲ್ಯದಿಂದ ನಮ್ಮಲ್ಲಿರ್ತಕ್ಕಂಥ ಒಂದು ಏನು ಮಾತುಗಾರಿಕೆ ಶಬ್ದ ಭಂಡಾರ ಆಗಿರ್ಬೋದು ಅಥವಾ ನಮ್ಮ ಒಂದು ವಾಕ್ಯ ರೂಪದಲ್ಲಿ ಪ್ರೆಸೆಂಟೇಷನ್ ಮಾಡೋದಾಗಿರ್ಬೋದು, ಇವುಗಳನ್ನು ಕಲೀಲಿಕ್ಕೆ ಬಹಳಷ್ಟು ಅನುಕೂಲ ಆಗುತ್ತೆ. ಆ ಭಾಷಣ ಕೌಶಲ್ಯವನ್ನು ಕಲಿತು ನಾವು ಸರಿಯಾದ ರೀತಿಯಲ್ಲಿ ಮಾತುಗಾರಿಕೆಯನ್ನು ಮಾಡ್ತಾ ಹೋದಂತೆ ನಮಗೆ ನಮ್ಮಲ್ಲಿರ್ತಕ್ಕಂಥ ಒಂದು ಇನ್ನೊಬ್ಬರು ನಮ್ಮನ್ನು ನೋಡುವ ರೀತಿಯೇ ಒಂದು ಎತ್ತರ ಮಟ್ಟಕ್ಕೆ ಹೋಗುತ್ತೆ ಅಂತೇಳಿ ನಾನು ಈ ಮೂಲಕ ಹೇಳೋದಕ್ಕೆ ಬಯಸ್ತೀನಿ. Thank you.
ಭಾಷಣ ಕೌಶಲ್ಯ ಬಗ್ಗೆ ಹೇಳಬೇಕಂದ್ರೆ, ಭಾಷಣ ಕೌಶಲ್ಯ ಬಗ್ಗೆ ನಮ್ಮ ಇಲಾಖೆಯಲ್ಲಿ ಪಬ್ಲಿಕ್ ಸೆಕ್ಟರ್ ಇರೋದರಿಂದ ಭಾಷಣ ಮಾಡೋದ್ರಿಂದ ಸ್ಟೇಜ್ ಫಿಯರ್ ಹೋಗಲಾಡುತ್ತೆ ಅಂತೇಳಿ ಈ ಮಾತು.
ಕಮ್ಯುನಿಕೇಷನ್ ಅನ್ನೋದು ಎಲ್ಲದರಲ್ಲೂ ಬೇಕಾಗುತ್ತೆ. ಫಸ್ಟ್ ನಾನು ಒಬ್ಬ ಎಂಪ್ಲಾಯಿ ಆಗಿದ್ದೆ. ಇವಾಗ ಒಂದು ಬಿಸ್ನೆಸ್ ಫೀಲ್ಡಲ್ಲಿ ಇರೋದ್ರಿಂದ ಜನಗಳ ಹತ್ರ ಮಾತಾಡೋದು, ಅದರಿಂದ ಈ ಕಲಿಕೆಯಿಂದ ತುಂಬ ಉಪಯೋಗ ಆಗುತ್ತೆ ಅಂದ್ಕೊಂಡು.
ಭಾಷಣ ಕಲೆಯಿಂದ ಅವರ ವ್ಯಕ್ತಿತ್ವ ವಿಕಸನ ಆಗುತ್ತೆ, ಅವರು ಯಾರಂತ ಗೊತ್ತಾಗುತ್ತೆ. ಅದರ ಜೊತೆಗೆ ಆ ವಿಚಾರಗಳನ್ನು, ಅವರ ವಿಚಾರಗಳನ್ನು, ಮುಂದಿನವರ ವಿಚಾರಗಳನ್ನು ನಾಲ್ಕು ಜನಕ್ಕೆ ಸ್ಪಷ್ಟಪಡಿಸಿ ಹೆಚ್ಚು ಸಮೂಹವನ್ನು ಹೆಚ್ಚಿಸಲಿಕ್ಕೆ ಭಾಷಣ ಕೌಶಲ ಬಹಳ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸ್ತದೆ.
ಭಾಷಣ ಕೌಶಲ್ಯ ಇಂದ ಏನು ಉಪಯೋಗಗಳು ಅಂತ ಹೇಳಿದ್ರೆ, ಈ ಭಾಷಣ ಕೌಶಲ್ಯದಿಂದ ನಮ್ಮ ಮನಸ್ಸಲ್ಲಿ ಏನಿದೆಯೋ ಅದು ನಮ್ಮಲ್ಲಿದ್ದೋಗುತ್ತೆ. ನಾವೊಂದು ಲೀಡ್ರ್ ಆಗಬೇಕಂದ್ರೆ ಈ ತುಂಬ ಭಾಷಣ ಕೌಶಲ್ಯ ವೆರಿ ವೆರಿ ಇಂಪಾರ್ಟೆಂಟು ಒಂದು ಇದು ಪಾತ್ರ ವಹಿಸ್ತೈತೆ. ಅದರಿಂದ ನಾನು ಕಲಿಬೇಕಂತ ಆಸಕ್ತಿಯಿಂದ ಇದ್ದೀನಿ.
ನಮಸ್ಕಾರ. ಈ ಭಾಷಣ ಕೌಶಲ್ಯ ಪ್ರತಿಯೊಂದು ಅಂದರೆ ಎಲ್ಲ ಏಜ್ ಗ್ರೂಪಲ್ಲೂ ತುಂಬ ಯೂಸ್ಫುಲ್ಲು. ಏಕೆಂದರೆ ನಾವು ಬರೀ ಮಕ್ಕಳಿಗೆ ಇವ್ರಿಗೆ ಅಂತಲ್ಲ, ವಯಸ್ಸಾದ ಮೇಲೂ ಬೇಕಾಗುತ್ತೆ. ಮನ ಮುಟ್ಟೋ ಥರ ನೀವು ಒಳ್ಳೆ ಕಮ್ಯುನಿಕೇಷನ್ ಸ್ಕಿಲ್ ತೊಗೊಂಡ ಕೌಶಲ್ಯ ಇದ್ದರೆ ನೀವು ಏನಾದ್ರು ಗೆಲ್ಲಲು ಸಾಧ್ಯ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ನಮಸ್ತೆ. ಭಾಷಣ ಕೌಶಲ್ಯ ಅನ್ನೋದು ಒಬ್ಬ ನಾಯಕನಿಗೆ ಇರಬೇಕಾದಂಥ ಮೊದಲನೇ ಗುಣ. ಒಂದು ಭಾಷಣ ಕೌಶಲ್ಯ ಯಾವ ರೀತಿ ಆಗುತ್ತೆ ಅಂದರೆ, ಒಬ್ಬ ಇಬ್ಬನ ಹತ್ರ ಬೇಕಾದ್ರೆ ಜೊತೆಲಿ ನಿಂತ್ಕೊಂಡು ಮಾತಾಡ್ಬೋದು, ಓಕೆ. 100 ಜನಿಗೆ ಮುಟ್ಟಿಸ್ಬೇಕು ನಮ್ಮ ಮನಸ್ಸಲ್ಲಿರೋದು, ನಮ್ಮ ತಲೆಯಲ್ಲಿರೋ ವಿಚಾರಗಳನ್ನ, ಒಳ್ಳೊಳ್ಳೆ ವಿಚಾರಗಳನ್ನ 100 ಜನಿಗೆ, ಇನ್ನೂ ಅದಕ್ಕೂ ಹೆಚ್ಚಿನ ಜನಗಳಿಗೆ ಮುಟ್ಟಿಸ್ಬೇಕಂದಾಗ ನೀವು ಸಂವಹನ ಈ ಥರ ಪಕ್ಕದಲ್ಲಿ ಕೂತ್ಕೊಂಡಾಗಲಿ ಇನ್ನೊಂದು ರೀತಿಲಿ ಮಾತಾಡಲಿಕ್ಕಾಗಲ್ಲ. ಆ ರೀತಿಯ ಕಾರ್ಯಕ್ರಮಗಳಾಗಿರ್ಬೋದು, ನಮ್ಮ ಮನಸ್ಸಲ್ಲಿರೋಂಥ ಯೋಜನೆಗಳನ್ನ ಕಾರ್ಯರೂಪಕ್ಕೆ ಬರೋಕ್ಕಾಗಲಿ, 100 ಜನಿಗೆ ಸಾವಿರಾರು ಜನಿಗೆ ಮುಟ್ಟಿಸ್ಬೇಕಂದಾಗ ಆ ಭಾಷಣ ಕೌಶಲ್ಯ ಉಪಯುಕ್ತಕಾರಿಯಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆತ್ಮೀಯರೇ ನಮಸ್ಕಾರ. ಕಮ್ಯುನಿಕೇಷನ್ ಸ್ಕಿಲ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಉದ್ದೇಶ ಕಮ್ಯುನಿಕೇಷನ್ ಅನ್ನೋದು ಆ ಸ್ಕಿಲ್ ಇದ್ದರೆ ನಮ್ಮ ಇನ್ಫಾರ್ಮೇಷನ್ನ ಕ್ಲಿಯರಾಗಿ ಒಬ್ಬರಿಗೆ ಪಾಸ್ ಆನ್ ಮಾಡ್ಬೋದು, ಹಾಗೆ ಒಬ್ಬರನ್ನ ಇನ್ಫ್ಲುಯೆನ್ಸ್ ಮಾಡ್ಬೋದು. ಮತ್ತು ನಾವು we can connect with the people, ಬೇರೆ ಜನಗಳ ಜೊತೆ ಕನೆಕ್ಷನ್ ಅನ್ನೋದಾಗ್ಬೋದು. ಇದರಿಂದ ಉಪಯೋಗ ಏನಾಗುತ್ತೆ ಅಂದರೆ we can transform other people and we can do business also through it ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you friends.
ಭಾಷಣ ಕೌಶಲ್ಯ ಹೇಗಿರಬೇಕು ಅಂತ ಹೇಳಿದ್ರೆ, ಮಾತು ಆಡಿದರೆ ಮುತ್ತು ಅಂತ ಹೇಳಿ ಪ್ರೇಕ್ಷಕರನ್ನ ಮಂತ್ರಮುಗ್ಧನಾಗಿ ನಾವು ಮಾಡಿದಾಗ ಮಾತ್ರ ಮತ್ತೆ ಮತ್ತೆ ವಾ ಏನ್ ಮಾತಾಡ್ತಾರಪ್ಪ, ಒಂದಲ್ಲಿದ್ರೆ 10 ಪ್ರೋಗ್ರಾಮ್ ಬರುತ್ತೆ. ಹಾಗಾಗಿ ಭಾಷಣ ಕೌಶಲ್ಯ, ಭಾಷಣ ಎಲ್ಲರೂ ಮಾಡ್ತಾರೆ, ಆದರೆ ಆ ಕೌಶಲ್ಯ ಇದೆಯಲ್ಲ ಅದು ಟೆಕ್ನಿಕ್. ಆ ಟೆಕ್ನಿಕ್ಕನ್ನು ನಾವು ಕಲಿಬೇಕು.
ನಮಸ್ಕಾರ. ಭಾಷಣ ಕೌಶಲ್ಯ ಬಹಳ ಮಹತ್ವವಾದ್ದು. ನಾನೊಬ್ಬ ಶಿಕ್ಷಕನಾದ್ದರಿಂದ ನನಗೆ ಅತ್ಯುತ್ತಮವಾಗಿ ಪಾಠ ಮಾಡಲು ಇದಕ್ಕೆ ಅವಶ್ಯಕತೆ ಇದೆ. ಆ ದೃಷ್ಟಿಯಿಂದ ನನಗೆ ಬಹಳ ಅವಶ್ಯಕತೆ ಇದೆ. ಈ ಒಂದು ಹೆಚ್ಚಿನ ತರಬೇತಿ ಪಡೆದುಕೊಳ್ಳೋಕ್ಕೆ ನಾನು ಭಾಷಣ ಕೌಶಲ್ಯವನ್ನು ಕಲೀಲೇಬೇಕಾಗಿದೆ ಅಂತ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಭಾಷಣನ ಕಲಿಬೇಕು ಅಂತ ನಾನು ಬಂದಿದ್ದೀನಿ. ಭಾಷಣ ನನ್ನ ಯೋಜನೆಗಳು ಮತ್ತೊಬ್ಬರು ತಿಳಿಸ್ಬೇಕು ಅಂದರೆ ನಾನು ಸ್ಪಷ್ಟವಾಗಿ ಮಾತಾಡೋಂಥದ್ದು ಕಲಿಬೇಕು. ಹಾಗಾಗಿ ಈ ಭಾಷಣ ಕಲಿಯಕ್ಕೆ ಬಂದಿದ್ದೀನಿ.
ನಮಸ್ಕಾರ ಎಲ್ಲರಿಗೂ. ಭಾಷಣ ಕೌಶಲ್ಯದಿಂದ ಆಗುವಂಥ ಲಾಭಗಳು ನಾವು ನೋಡ್ತಾ ಹೋದರೆ ನಾವೊಂದು ಉತ್ತಮ ವಾಗ್ಮಿ ಆಗ್ಬೋದು. ಹಾಗೆ ಸಂಬಂಧಗಳನ್ನು ನಾವು ಬಾಂಧವ್ಯನ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಹಾಗೆ ನಾವೊಂದು ಮಾಧ್ಯಮಗಳಲ್ಲಿ ಒಬ್ಬ ಒಳ್ಳೆಯ ನಿರೂಪಣೆಗಾರ ಆಗ್ಬೋದು. ಹಾಗೆ ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾವು ಹೆಚ್ಚಿನ ಮಟ್ಟದಲ್ಲಿ ಈ ಜನರ ಸಂಪರ್ಕ ಇರೋದ್ರಿಂದ ಅವರಲ್ಲಿ ಇರ್ತಕ್ಕಂಥ ನಾವು ಕಮ್ಯುನಿಕೇಷನಲ್ಲಿ ಕೂಡ ನಮ್ಮ ಅವ್ರದಲ್ಲಿ ಏನು ಗೊಂದಲಗಳನ್ನ ಇದ್ರೂ ಕೂಡ ನಾವು ಮಾತನಾಡ್ತಾ ಸರಿಪಡಿಸೋಕ್ಕೆ ಕೂಡ ಸಾಧ್ಯ ಆಗ್ತದೆ. ಹಾಗಾಗಿ ಭಾಷಣ ಕೌಶಲ್ಯ ನಮಗೆ ತುಂಬವಾಗಿ ಮುಖ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಭಾಷಣ ಕೌಶಲ್ಯ ಅಂದರೆ ಮಾತಾಡೋದು ಬೇರೆ, ಭಾಷಣ ಕೌಶಲ್ಯ ಬೇರೆ. ಭಾಷಣ ಕೌಶಲ್ಯ ಅಂದರೆ ಎಲ್ಲರನ್ನೂ ಒಗ್ಗೂಡಿಸಿ ಮಾತಾಡುವಂಥ ಸ್ಕಿಲ್ಸನ್ನು ಬೆಳೆಸ್ಕೋಬೇಕು. ಮಾತಾಡೋದು ನಾವು ರೊಟೀನ್ ಲೈಫಲ್ಲಿ ಮಾತಾಡ್ತಿರ್ತೀವಿ, ಆದರೆ ಭಾಷಣ ಕೌಶಲ್ಯನ ಯಾವ ರೀತಿ ಎಲ್ಲರನ್ನೂ ಒಗ್ಗೂಡಿ ಅವ್ರ ಮನಪೂರ್ವಕವಾಗಿ ಅವ್ರ ದೃಷ್ಟಿ ಒಂದು ಕಡೆ ತೊಗೊಂಡು ಮಾತಾಡುವಂಥ ಸಾಮರ್ಥ್ಯ ಬೆಳೆಸ್ಕೋಬೇಕು. ಅಂಥದ್ದನ್ನು ಕಲಿಯೋಕ್ಕೆ ಈ ದಿನ ಬಂದಿದ್ದೀನಿ. Thank you.
ನಾನು ಮುರಳೀಧರ್ ಅಂತ. ನಮ್ಮ ಆಲೋಚನೆಯಲ್ಲಿ ಹುದುಗಿರುವ, ಅಡಗಿರುವ ಮಾತುಗಳನ್ನು ಮತ್ತು ವಿಚಾರಗಳನ್ನು ಮತ್ತು ಆಗಾಗ ಉಗಮವಾಗುವ ವಿಚಾರಗಳನ್ನು ನಾವು ಸರಿಯಾಗಿ ಸ್ಪಷ್ಟವಾಗಿ ಸಂವೇದನೆ ಮಾಡಬೇಕು ಅಂತಂದರೆ ಒಬ್ರಿಗಲ್ಲ, ಒಂದು ಒಂದು ತುಂಬ ಜನರಿಗೆ ಮಾಡಬೇಕು ಅಂದರೆ ಭಾಷಣ ಅವಶ್ಯಕ. ನಾವು ಒಳ್ಳೆಯ ಭಾಷಣಕಾರರಾಗಬೇಕು ಅಂದರೆ ಅದರ ಕೌಶಲ್ಯಗಳನ್ನು ತಿಳಿದಿರಲೇಬೇಕು. ಅಂತಹ ಸಂದರ್ಭದಲ್ಲಿ ಮಾತ್ರನೇ ಉತ್ತಮ ನಾಯಕನಾಗಿ ಒಬ್ಬ ಪ್ರೋವನ್ ಭಾಷಣಕಾರ ಆಗ್ಬೋದು. ನಮಸ್ಕಾರ.